ಅರಣ್ಯ ಸಿದ್ದೇಶ್ವರ ಜಾತ್ರಾ ಭಕ್ತಾದಿಗಳಿಗೆ ಅರಣ್ಯ ಫೌಂಡೇಶನ್ ವತಿಯಿಂದ ಉಚಿತ ಶುದ್ಧ ಕುಡಿಯುವ ನೀರು ಘಟಕ ಪ್ರಾರಂಭ. ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆ ಭಕ್ತಾದಿಗಳಿಗೆ ಅರಣ್ಯ ಫೌಂಡೇಶನ್ ವತಿಯಿಂದ ಉಚಿತ ಕುಡಿಯುವ ನೀರು ವಿತರಣೆ. ತಾಲೂಕಿನಲ್ಲೇ ಎರಡನೇ ಅತಿದೊಡ್ಡ ಜಾತ್ರೆ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಯು ಶುಕ್ರವಾರ ಕರಿಕಟ್ಟುವ ಮೂಲಕ ಚಾಲನೆಗೊಂಡಿದ್ದು, ಸೋಮವಾರ ನಿವಾಳಿಗೆ ಮೂಲಕ ಜಾತ್ರೆಯು ಸಂಪನ್ನಗೊಳ್ಳಲಿದೆ. ಬೇಸಿಗೆ ಪ್ರಾರಂಭದಲ್ಲಿ ಜರುಗುವ ಈ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ರಾಜ್ಯಗಳಿಂದ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಭಾಗಿಯಾಗುವರು. ಸದಾ ದೇವಸ್ಥಾನ ಏಳಿಗೆಯನ್ನು ಬಯಸುವ ಯಲ್ಪಾರಟ್ಟಿ ಗ್ರಾಮದವರೇ ಆದ ನರರೋಗ ತಜ್ಞರಾದ ಡಾಕ್ಟರ್ ರವಿ ಇಚಲಕರಂಜಿಯವರು ಇತ್ತೀಚಿನ ದಿನಗಳಲ್ಲಿ ಹಲವು ಸಾಂಕ್ರಾಮಿಕ ರೋಗಗಳು ಹರಡುತ್ತಿರುವ ಹಿನ್ನೆಲೆಯಲ್ಲಿ ಜಾತ್ರೆಗೆ ಬರುವ ಭಕ್ತಾದಿಗಳ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಅರಣ್ಯ ಫೌಂಡೇಶನ್ ಮೂಲಕ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉಚಿತ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭಿಸಿದರು. ಘಟಕವನ್ನು ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಪುತ್ರ ಚಿದಾನಂದ ಸವದಿ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಜಾತ್ರೆ ಸಂಪನ್ನಗೊಳ್ಳುವವರೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಉಚಿತ ಶುದ್ಧ ಕುಡಿಯುವ ನೀರನ್ನು ಒದಗಿಸುವುದು ಒಂದು ಮಹತ್ವಾಕಾಂಕ್ಷಿ ಸೇವಾ ಕಾರ್ಯವನ್ನು ಮಾಡುತ್ತಿರುವ ಡಾಕ್ಟರ್ ರವಿ ಇಂಚಲಕರಂಜಿಯವರನ್ನು ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಸಮಿತಿಯವರು ಸತ್ಕರಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅಪ್ಪು ನೇಮಗೌಡರ, ರಾಜು ಇಚಲಕರಂಜಿ, ಅಮಿತ ಕವಟಗೊಪ್ಪ, ಅಶೋಕ ಸವದಿ, ಶ್ರೀಕಾಂತ್ ಗುಡೋಡಗಿ, ಸದಾಶಿವ ಕವಟಕೊಪ್ಪ, ರಾಚಪ್ಪ ಗುಡೋಡಗಿ, ಅಶೋಕ್ ಗುಡೋಡಗಿ, ಚಿದಾನಂದ ಗುಡೋಡಗಿ, ಚಿದಾನಂದ ಕವಟಕೊಪ್ಪ, ಮಹೇಶ್ ಗುಡೋಡಗಿ, ಪೋಪಟ ಪಟಾಯತ, Sunil Patil, professor R S Gudodagi ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಂ ಸೈಡ್ ಬರ್ಬೇಕ್ರಣ್ಣ. ಹಾಂ, ಓಕೆ ಓಕೆ. ಹಾಂ, ಓಕೆ ಸರ್.
ಎಲ್ಲರಿಗೂ ಅನುಕೂಲ ಆಕೈತೆ ಅಂತ ಒಂದು ವಿಚಾರದಿಂದ ಆ, ಅದನ್ನ ಅದನ್ನೊಂದು ಇಟ್ಕೊಂಡು ಈಗ ಒಂದು ಲಾಂಚ್ ಮಾಡ್ಬೇಕು ಅನ್ನೋ ವಿಚಾರದಿಂದ ಈಗ ತ್ರೀ ಡೇಸ್ ಈಗ ಜಾತ್ರೆ ಸಲುವಾಗಿ ನಾವು ಕೊಡ್ತಾ ಇದ್ದೀವಿ.
ಸರಿ
ಮುಂಬರುವ ದಿನದಲ್ಲಿ ನಾವು ಪರ್ಮನೆಂಟ್ ಇದನ್ನ ಇನ್ಸ್ಟಾಲ್ ಮಾಡ್ಬೇಕು ಅನ್ನೋ ವಿಚಾರ.
ಸರ್, ಯಾವ ಕಾರಣಕ್ಕಾಗಿ ಕೊಟ್ರಿ? ಏನಾದ್ರು ಸಂಕಲ್ಪದ ಮಾಡ್ಕೊಂಡಿದ್ರು?
ಏನಿಲ್ಲ, ನಾ ಇಲ್ಲೇ ಹುಟ್ಟಿ ಬೆಳೆದ್ರಿಂದ ಈ ಅರಣ್ಯ ಸಿದ್ದೇಶ್ವರ ದೇವರದ ಒಂದು ಸಂಕಲ್ಪ ಇತ್ತು, ನಾನು ಮಾಡ್ಬೇಕು ಅಂತ ಹೇಳಿ. ಏನಾದ್ರು ಇದು ನೀರಿಂದ ಒಂದೇ ಉದ್ದೇಶ ಇಲ್ಲ. ಈ ಫೌಂಡೇಶನ್ ವತಿಯಿಂದ ಇದು ಹೆಲ್ತ್ ಕ್ಯಾಂಪ್ಸ್ ಆಗಲಿ, free health camps, next nature protection, like ಗಿಡಗಳ ಹಚ್ಚೋದು, ಅದನ್ನ ಬೆಳೆಸೋದು, ನೆಕ್ಸ್ಟ್ ಎಜುಕೇಶನ್, ಯಾರು ನೀಡಿ ಪೀಪಲ್ ಅದು ಕೊಡ್ಬೇಕಂತ ಹೇಳಿ ಇಷ್ಟೆಲ್ಲ ನಾವು ವಿಷನ್ ಇಟ್ಕೊಂಡಿದ್ದೀವಿ ಫೌಂಡೇಶನ್ ವತಿಯಿಂದ. ಈಗಾಗಲೇ ಇದೆ ಬೆಳಗಾಮ ಅಲ್ಲಿ ಸುತ್ತಮುತ್ತ ಖಾನಾಪುರ ಆ ಕಡೆ ಎಲ್ಲ ವರ್ಕ್ ನಾವು ಮಾಡ್ತಾ ಇದ್ದೀವಿ. ಈಗ ಇವಾಗಲೇ ಈಗ ಒಂದು ಒಳ್ಳೆ ದಿನ ಇವತ್ತು ಅಂತ ಹೇಳಿ ಇವತ್ತು ಲಾಂಚ್ ಮಾಡಿ ಇನ್ನು ಇನ್ ಮುಂಬರುವ ದಿನದಲ್ಲಿ ನಾವು ಎಲ್ಲ ಒಂದು ಡೆವಲಪ್ಮೆಂಟ್ಸ್ ಮಾಡ್ತೀವಿ.
ಸರಿ ನೀ
ಸಾಮರ್ಥ್ಯ ಆದ ಒಂದು ಎರಡ್ ಸಾವಿರ ಲೀಟರ್ ದಿನ.
ಸರಿ, ಎಷ್ಟೋ ಜನ ತಮ್ಮ ಊರನ್ನ ಬಿಟ್ಟ ಬೇರೆ ಊರಿಗೆ.
ನಾನು ಮುಂದೆ ಮ- ಮುಂಚೆ ನಾನು ಕಲ್ತಿರೋದು ಎಂ ಬಿ ಬಿ ಎಸ್ ಕಲ್ತಿರೋ ಉದ್ದೇಶನೇ ಇದೆ. ನಾನು ವಾಪಸ್ ನಾನು ನಮ್ಮ ಊರಿಗೆ ಬಂದು ನಾನು ಇಲ್ಲಿ ಸೇವೆ ಸಲ್ಲಿಸ್ಬೇಕಂತ. ಈಗ ಆಲ್ರೆಡಿ ನಾನು ಬೆಳಗಾಮಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಟ್ ಪ್ರತಿ ವಾರ ಇಲ್ಲಿ ಒಂದು ಬಂದು ಇಲ್ಲಿ ಇಲ್ಲಿ ಇರುವಂತ ಪೇಷಂಟ್ಗಳಿಗೆ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು ಒಂದ್ ನೂರು ಪೇಷಂಟ್ಸ್ ನೋಡ್ತೀನಿ ನಾನು ಒಂದು ದಿವಸಕ್ಕೆ. ಸೊ ಇಲ್ಲಿ ಜನರಿಗೆ ಅನುಕೂಲ ಆಗ್ಲಿ, ಇಲ್ಲಿಂದ ಬೆಳಗಾಂಗೆ ಹೋಗ್ಬೇಕಾಗ್ತದೆ, ಖರ್ಚು ಜಾಸ್ತಿ ಇರ್ತದೆ. ಅದ್- ಅದಕ್ಕೋಸ್ಕರ ನಾನೇ ಇಲ್ಲಿ ಬಂದು ನೋಡಿದ್ರೆ ಇನ್ನೂ ಕಮ್ಮಿ ಖರ್ಚಿನಿಂದ ನಾನು ಟ್ರೀಟ್ ಮಾಡ್ಬೋದು.
ಸರ್
ಆ, ಅರ್ಥ ಆಗ್ಲಿಲ್ಲ. ಇಲ್ಲಿ ಬಂದೆ ಹಾರೂಗೇರಿ ಕ್ರಾಸ್ ಅಲ್ಲಿ ನಮ್ದು
ಹಾರೂಗೇರಿ ಕ್ರಾಸ್. ಸರ್, ತಮ್ಮ ಮುಂದಿನ ನಡೆ ಮತ್ತೇನಾದ್ರು ಯಲ್ಪಾರಟ್ಟಿ ದೇವಸ್ಥಾನಕ್ಕೆ?
ಇನ್ನು ಬೆಳಿಬೇಕು, ಇನ್ನು ನಮಗೂ ವಿಷನ್ ಇದೆ. ನಮ್ ಕೈಲಿಂದ ಎಷ್ಟಾಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ.
ತಮ್ಮ ಹೆಸರು?
Doctor Ravi Chintamani, neuro surgeon, Belagavi.